ನಾನು ಓದಿರೋ ಆರ್ಟಿಕಲ್ನಲ್ಲಿ ಟ್ವೆಂಟಿ ಟ್ವೆಂಟಿ ಸಿಕ್ಸಿಗೆ ಗಾರ್ಬೇಜ್ ಫ್ರೀ ಇಂಡಿಯಾ ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೇನೆ. ಗಾರ್ಬೇಜ್ ಫ್ರೀ ಇಂಡಿಯಾ, ಆ ಇದರಲ್ಲಿ ಟಾರ್ಗೆಟ್ ರೀಚ್ ಮಾಡೋದ್ರಲ್ಲಿ how we are working collectively, both in rural and urban? ಅಥವಾ ಇದು ಬರೀ ಅರ್ಬನಿಗೆ ಅಷ್ಟೇ ಅನ್ವಯ ಆಯ್ತಾ? ಯಾವ ಯಾಕಂದ್ರೆ ಯಾವುದೇ ಹಳ್ಳಿಗೆ ಹೋದ್ರೂ ಎಂಟ್ರೆನ್ಸ್ನಲ್ಲಿ ಪೈಲ್ಸ್ ಆಫ್ ಗಾರ್ಬೇಜ್ ಎಲ್ಲ ಊರು ಎಂಟ್ರೆನ್ಸ್ನಲ್ಲಿದೆ. ಆಮೇಲೆ ನ್ಯಾಷನಲ್ ಹೈವೇ ಎನ್ ಎಚ್ ಫೋರ್ನಲ್ಲಿ ಹೋಗುವಾಗ ಅನಗವಾಡಿಗೆ ಹೋಗ್ತಾ ಮೊನ್ನೆ ಅಲ್ಲಿ ನ್ಯಾಷನಲ್ ಹೈವೇ ವರ್ಕ್ ನಡೀತಾ ಇದೆ, ಸರ್ವಿಸ್ ರೋಡು. ಆಮೇಲೆ ಇದ್ರದ್ದು ಎಲ್ಲ ಹಳೆ ಕಾಂಕ್ರೀಟ್ನೆಲ್ಲ ಲಂಪ್ಸ್ ಥರ ಒಂದು ಗುಡ್ಡ ಆಗ್ಬಿಟ್ಟಿದೆ ಅಲ್ಲಿ. ಗುಡ್ಡದ ಥರ ಏರಿದ್ದಾರೆ. ಸುಮಾರು ಒಂದು ಇನ್ನೂರು ಮೀಟರ್, ಇನ್ನೂರು ಅಡಿಯಷ್ಟು left side of the road towards Hubli ಹೋಗುವಾಗ ಎಲ್ಲ ಪೈಲಪ್ ಆಗಿದೆ. ಮತ್ತು ಇದನ್ನ ಯಾರು ಕ್ಲಿಯರ್ ಮಾಡೋದು? ಹೈವೇನವ್ರು ಕ್ಲಿಯರ್ ಮಾಡ್ಬೇಕಾ? ಯಾರು ಕ್ಲಿಯರ್ ಮಾಡ್ಬೇಕಾ? ಇದ್ರ ಜೊತೆಗೆ ಅಲ್ಲಿ ಬಾಕ್ಸ್ ಚರಂಡಿ ಮಾಡಿದ್ದಾರೆ. ಅದು ಸ್ಟಾರ್ಮ್ ವಾಟರ್ ಲೈನ್ ಅನ್ಸುತ್ತೆ ನನಗೆ. ಸೊ ಎಲ್ಲ ಚರಂಡಿಗಳು ಮಾಡಿದ್ದಾರೆ, ಸ್ಲ್ಯಾಬ್ಗಳನ್ನ ಹೇರಿದ್ದಾರೆ. ಒಂದು ಐವತ್ತು ನೂರು ಕಾಂಕ್ರೀಟ್ ಸ್ಲ್ಯಾಬ್ಸ್ನ ಹೇರಿದ್ದಾರೆ. ಅದನ್ನ ಅವ್ರ ಹತ್ರ ಮ್ಯಾನ್ಯಲ್ ಲೇಬರ್ ಇಲ್ವಾ? ಆ ಕಾಂಕ್ರೀಟ್ ಸ್ಲ್ಯಾಬ್ಸ್ನ ತಗೊಂಡೋಗಿ ಆ ಸ್ಟಾರ್ಮ್ ವಾಟರ್ ಲೈನ್ ಮೇಲೆ ಹಾಕಿಲ್ಲ, ಎಲ್ಲ ಪೈಲಪ್ ಮಾಡಿದ್ದಾರೆ, ಅನ್ಲೋಡ್ ಮಾಡಿ ಹೋಗಿದ್ದಾರೆ. ಅದನ್ನ ಆ storm water line drains create ಮಾಡಿದಾರಲ್ಲ, ಅದ್ರ ಮೇಲೆ ಫಿಕ್ಸ್ ಮಾಡಿಲ್ಲ ಅವರು. ಅಲ್ಲೆಲ್ಲದನ್ನ ಕಸ ಹಾಕಿದ್ದಾರೆ ಅಥವಾ ಡ್ರೈ ಲೀವ್ಸು ಎಲ್ಲದೂ ಬಂದಾಗಿದೆ. ಈಗ ಮಳೆ ಬರುತ್ತೆ, ಮಾನ್ಸೂನ್ ಸೀಸನ್ ಇದೆ, ಇವೆಲ್ಲದನ್ನ ವಾಚ್ ಔಟ್ ಮಾಡಬೇಕು. ನಮ್ದೆಲ್ಲ ಸ್ಟಾರ್ಮ್ ವಾಟರ್ ಲೈನ್ಸ್ ಏನಿದಾವೆ ಸಿಟಿನಲ್ಲಿ, ಆಮೇಲೆ ಡ್ರೈನೇಜ್ ಹೋಗ್ಲಿಕ್ಕೆ ಸರ್ ಮಾಡಿದಾರಲ್ಲ, ಎಂತ ಅದನ್ನೆಲ್ಲ ಕ್ಲಿಯರ್ ಇದೆನಾ ಇಲ್ಲ, ಅಥವಾ ಗಾರ್ಬೇಜ್ ಬಿನ್ಸ್ ಆಗಿದಾವ ಇಲ್ಲೋ, ಬಿಫೋರ್ ಮಾನ್ಸೂನ್ ಬಂದು ಎಲ್ಲ ವಾಟರ್ ಲಾಗಿಂಗ್ ಆಗೋಕ್ಕೂ ಮುಂಚೆ ಅದನ್ನೆಲ್ಲ ಕ್ಲಿಯರ್ ಮಾಡಬೇಕು.